ಡಾಕ್ಟರ್ ಬಸವಣ್ಣಪ್ಪ MA ಅಂತೇಳಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಪ್ರಗತಿಪರ ರೈತರಾಗಿರ್ತಕ್ಕಂಥ ಮತ್ತು ತೊಗರಿನಲ್ಲಿ ಅನುಭವ ಇರತಕ್ಕಂಥ ಸಿದ್ದಾರೆಡ್ಡಿ ಸರ್ ಅವರ ಹೊಲಕ್ಕೆ ಭೇಟಿ ನೀಡಿದ್ದೀವಿ. ರೈತ ಬಾಂಧವರೇ, ನಿಮಗೆಲ್ಲರಿಗೂ ನಮಸ್ಕಾರ. ತೊಗರಿಯ ಒಂದು ತಂತ್ರಜ್ಞಾನವನ್ನು ನಮ್ಮ ಸಿದ್ದಾರೆಡ್ಡಿ ಸರ್ ಕಡೆಯಿಂದ ತಿಳ್ಕೊಳ್ಳೋಣ.
ನಮಸ್ಕಾರ ಬಸವಣ್ಣಪ್ಪವರೇ. ಈ ಭಾಗದಲ್ಲಿ ನಾವು ಮುಂಗಾರಿಯಲ್ಲಿ ಹತ್ತಿ ಬಿಟ್ಟ ಮೇಲೆ ಎರಡನೇ ಪ್ರಮುಖವಾದಂಥ ಬೆಳೆ ಅಂದರೆ ತೊಗರಿ. ನಾವು ತೊಗರಿಯಲ್ಲಿ ಇತ್ತೀಚೆಗೆ ನಾವು ಹೊಸ ತಳಿಯಾದಂಥ GRG 152 ತಳಿಯನ್ನು ಮುಂಗಾರಿಯಲ್ಲಿ ಬೆಳೀತಾ ಇದ್ದೀವಿ. ಎಕರೆಗೆ ಸುಮಾರು 2.5ರಿಂದ 3 kg ಬೀಜ ಒಂದು ಎಕರೆಗೆ ಹೋಗುತ್ತೆ. ಸುಮಾರು 45ರಿಂದ 48 ಇಂಚಿನಲ್ಲಿ ನಾವು ಈ ಅಂತರದಲ್ಲಿ ತೊಗರಿಯನ್ನು ಟ್ರ್ಯಾಕ್ಟರ್ ಮೂಲಕ ಬಿತ್ತನೆ ಮಾಡ್ತಾಯಿದ್ದೀವಿ. ಬಿತ್ತುವಾಗ ಎಕರೆಗೆ ಸುಮಾರು 50 kg DAP ಕೊಟ್ಟು ಬಿತ್ತನೆ ಮಾಡ್ತಾಯಿದ್ದೀವಿ. ಸುಮಾರು ಬೆಳೆ ಒಂದು 80ರಿಂದ 90 ದಿವಸ ಆದಮೇಲೆ ನಾವು ಒಂದು ಕೀಟ ನಿಯಂತ್ರಣ ಮತ್ತು ಉತ್ತಮ ಬೆಳವಣಿಗೆ ಆಗಲು ನಾವು ಸಾಲ್ಯುಬಲ್ ಫರ್ಟಿಲೈಸರ್ಸ್ ಅಂದರೆ ನೀರಿನಲ್ಲಿ ಕರತಕ್ಕಂಥ ಗೊಬ್ಬರಗಳಾದಂಥ 19-19 ಮತ್ತು ಕ್ಲೋರಿಫೈರಿಫಾಸ್ ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಎಲೆ ಮುದುರ್ತಕ್ಕಂಥ ಒಂದೇನು ಕೀಟ ಬರುತ್ತೆ ಸರ್ವಸಾಧಾರಣವಾಗಿ, ಆ ಕೀಟ ಮತ್ತು ಬೆಳೆ ಬೆಳವಣಿಗೆ ಸಹ ಉತ್ತಮವಾಗ್ತದೆ. ಈಗಾಗಲೇ ನಾವು ಒಂದು ಸರ್ತಿ 19-19 ಮತ್ತು ಎರಡನೇ ಸಲ 28-28 ಈ ಸಾಲ್ಯುಬಲ್ ಫರ್ಟಿಲೈಸರ್ ಕ್ಲೋರಿಫೈರಿಫಾಸ್ ಜೊತೆಗೆ ಮಿಶ್ರಣ ಮಾಡಿ ಹೊಡೆದಿದ್ದೀವಿ. ಈಗ ಉತ್ತಮವಾದಂಥ ಬೆಳವಣಿಗೆ ಆಗಿದೆ. ಮುಂದಿನ ದಿನದಲ್ಲಿ ಸಹ ನಾವು ಕೀಟ ನಿಯಂತ್ರಣ ಮಾಡಲು ಸರಿಯಾದ ಕೀಟ ನಿಯಂತ್ರಣ ಕ್ರಮಗಳನ್ನು ನಾವು ಈ ಎಮೆಮೆಟ್ ಬೆಂಜೇಟ್ ಮೂಲಕ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಈ ಕಾಯಿ ಕೊರಕವನ್ನು ನಿಯಂತ್ರಣ ಮಾಡಲು ರೈತರು ಆ ಒಂದು ಪದ್ಧತಿ ಅನುಸರಿಸಬೇಕೆಂದು ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕೆಲವು ರೈತರು ಹೊಲದಲ್ಲಿ ಈಗ ಇತ್ತೀಚಿನ ಮಳೆ ನಿಂತ ಮೇಲೆ ತೊಗರಿ ಬಾಡು ಮುಖ ಆಗಿದ್ದು ಕಾಣ್ತದೆ. ಆದರೆ ನಮ್ಮದು ಒಂದು ಆಳವಾದ ಕಪ್ಪು ಮಣ್ಣಿದ್ದು, ಆದರೆ ನಾವು ಏನು ಬೇಸಿಗೆ ಮೊದಲೇನು ಬೇಸಿಗೆಯಲ್ಲಿ ಏನು ಬೇಸಾಯ ಮಾಡಿದ್ವಲ್ಲ, ಈ ಮೂರರ ಮಡಿಕೆ ಹೊಡೆದ ಮೇಲೆ ಪುನಃ ಟಿಲ್ಲರ್ ಹೊಡೆದು ಮಣ್ಣು ಹದಗಳಿಸಿ ಬಿದ್ದಂಥ ಮಳೆ ನೀರನ್ನು ಪೂರ್ತಿ ನಾವು ಸಂಗ್ರಹಣ ಮಾಡ್ತದೆ. ಇದರಿಂದ ಭೂಮಿಯಲ್ಲಿ ತೇವಾಂಶ ಕೊರತೆ ನಮ್ಮ ಈ ಹೊಲಗಳಲ್ಲಿ ಆಗದೇ ಇಲ್ಲ.
ಸರ್, ಈಗ ರೈತರು ತಮ್ಮನ್ನೇನಾದರೂ ತೊಗರಿನಲ್ಲಿ ಮಾಹಿತಿ ಕೇಳಬೇಕು ಅಂದರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀರಾ ಸರ್?
ನಮ್ಮದು 94492, 9449291692. ಮುಂದಿನ ದಿನ
ಇನ್ನೊಂದು ಸರಿ ಹೇಳಿ ಸರ್. ಇನ್ನೊಂದು ಸರಿ ಹೇಳಿ ಸರ್.
9449291692.